ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ ಎಲ್ರ ಜೊತೆ ನನ್ನ ಮಗಳ ಕ್ಲಾಸಲ್ಲಿ ನಡೆದಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಕ್ಲಾಸ್ exhibition ಬಗ್ಗೆ ನಿಮ್ ಜೊತೆ ವಿಡಿಯೋನ ಶೇರ್ ಮಾಡ್ಕೊಂತಾ ಇದ್ದೀನಿ. ತುಂಬಾ ಪುಟ್ ಪುಟ್ ಮಕ್ಕಳು ಎಷ್ಟೊಂದೆಲ್ಲ ಕ್ರಿಯೇಟಿವಿಟಿಯಾಗಿ ಎಷ್ಟೆಲ್ಲ ಸೂಪರ್ ಆಗಿ ಪೇಷನ್ಸ್ ಇಂದ ಮಾಡ್ಕೊಂಡು ತಗೊಂಡ್ ಬಂದಿದಾವೆ ಅಂತ ಅಂದ್ರೆ ನಿಜ ನನಗೆ ಖುಷಿ ಆಯ್ತು ಅದನ್ನೆಲ್ಲ ನೋಡಿ. ಅಂದ್ರೆ ತುಂಬಾ ದೊಡ್ಡೋರ್ ಮಾಡೋ ಲೆವೆಲ್ ಅಲ್ಲಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಮಕ್ಳಿಗೂ ಮನೆಯಲ್ಲೇ ಕೂತು ಅವ್ರ ಅಮ್ಮಂದಿರಿಗೆ ಟಾರ್ಚರ್ ಮಾಡಿ ಅದನ್ನೆಲ್ಲ ಮಾಡಿಸ್ಕೊಂಡು ಹೋಗುತ್ತಲ್ಲ, ಅದೇ ಒಂದು ಖುಷಿ ಆಗ್ಬಿಟ್ಟಿರತ್ತೆ. ಆಲ್ಮೋಸ್ಟ್ ಪುಟ್ ಪುಟ್ ಮಕ್ಳಿರುವಂತಹ ನಿಮ್ಮ ಮನೇಲಿ ಇದೆಲ್ಲ ನಿಮ್ಗೆ ಅನುಭವ ಹಾಗೆ ಇರುತ್ತೆ ಅಂತ ಅನ್ಕೊಂತೀನಿ. ಆ ಒಂದು ವಿಡಿಯೋಸ್ ನ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನೀವು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿದಿರಾ ಅವರೆಲ್ರಿಗೂ ತುಂಬಾನೇ thanks ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡ್ಲಿಕ್ಕೆ ಅಂತ ಸಬ್ಸ್ಕ್ರೈಬ್ ಮಾಡಿ. ಎಲ್ಲಾ ವಿಡಿಯೋಗಳನ್ನ ನೋಡಿ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಚೆನ್ನಾಗಿದೆ ಅಂತ ಅನ್ಸಿದ್ರೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋನ ಎಲ್ಲೂ ಕೂಡ ಮಿಸ್ ಮಾಡ್ದಲೇನೆ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತೀನಿ. ನಾವು 1 ಗಂಟೆ ಅಷ್ಟರಲ್ಲಿ ಹೋಗ್ಬೇಕಾಗಿತ್ತು. ಅಷ್ಟರಲ್ಲಿ ನನ್ ಮಗನ್ಗೆ ಸ್ವಲ್ಪ ಜ್ಯೂಸ್ ಮಾಡ್ಬಿಟ್ಟು ಕೊಟ್ಟು ಕುಡ್ಸ್ಕೊಂಡ್ ಕರ್ಕೊಂಡ್ ಹೋಗೋಣ ಅಂತ ಹೇಳ್ಬಿಟ್ಟು ಅವನನ್ನ ಕರ್ಕೊಂಡ್ ಬಂದು ಒಂದು ತುಂಬಾ ಚೆನ್ನಾಗಿ ಹಣ್ಣಾಗಿರುವಂತಹ ಕರ್ಬೂಜಾಗೆ ಒಂದೇ ಒಂದ್ ಚಿಕ್ಕ ಲೋಟದಷ್ಟು ಹಾಲು, ಸ್ವಲ್ಪ ಅದಕ್ಕೆ ನಮ್ ರುಚಿಗೆ ತಕ್ಕಂತೆ ಅದಕ್ಕೆ ಸಕ್ಕರೆನ ಹಾಕೊಂಡು ತುಂಬಾ ನುಣ್ಣಗೆ ಅದ್ರಲ್ಲಿ ದಪ್ಪ ದಪ್ಪನಾಗಿ ಅದು ಫ್ರೂಟ್ಸ್ ಎಲ್ಲ ಬಾಯಿಗೆ ಸಿಗೋ ತರ ಇರಬಾರ್ದು, ತುಂಬಾ ನುಣ್ಣಗೆ ಅದನ್ನ ರುಬ್ಬಿ ನಾವು ಕುಡಿದ್ರೆ ತುಂಬಾನೇ ಟೇಸ್ಟಿಯಾಗಿರುವಂತಹ ಜ್ಯೂಸಸ್ ರೆಡಿ ಆಗ್ಬಿಡುತ್ತೆ. ನನ್ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ನನ್ ಮಕ್ಳು ಇಬ್ರು ಕೂಡ ಈ ಒಂದು ಜ್ಯೂಸಸ್ ಇಷ್ಟ ಆಗತ್ತೆ. ಇದಕ್ಕೆ ನಾನಿಲ್ಲಿ ಯಾವ್ದೇ ರೀತಿ ನೀರ್ನ ಆಡ್ ಮಾಡಿಲ್ಲ, ಯಾಕೆಂದ್ರೆ ನಮ್ಗೆ ಸ್ವಲ್ಪ ಅದು ಗಟ್ಟಿ ಇದ್ರೆ ಇಷ್ಟ ಆಗತ್ತೆ. ನನ್ ಮಕ್ಳು ಕೂಡ ಅದೇ ತರ. ನಿಮ್ಗೆ ಅಷ್ಟು ಗಟ್ಟಿ ಬೇಡ ಅಂತಂದ್ರೆ ಸ್ವಲ್ಪ ನಿಮ್ಮ ಅದಕ್ಕೆ ಸ್ವಲ್ಪ ನೀರ್ ಹಾಕಿ ಅದನ್ನ ತೆಳು ಮಾಡ್ಕೋಬಹುದು. ಜ್ಯೂಸ್ ಎಲ್ಲ ಕುಡ್ದಾದ್ಮೇಲೆ ನಾನು ನನ್ ಮಗ ರೆಡಿಯಾಗಿ ನನ್ ಮಗಳು ಕ್ಲಾಸ್ ಹತ್ರ ಹೋದ್ವಿ. ಸೊ ಎಲ್ಲಾ ಮಕ್ಳು ಆರಾಮ್ಸೆ ಓಡಾಡ್ಕೊಂಡಿತ್ತು. ಈ ತರ ಎಲ್ಲಾ ಕ್ಲಾಸಸ್ ಅಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿರುತ್ತೆ, ಹಿಂಗೆಲ್ಲಾ ಬಿಡೋದೇ ಇಲ್ಲ. ಬಟ್ ಕ್ಲಾಸ್ ಎಲ್ಲ ಡೆಕೋರ್ ಆಗಿರೋದ್ರಿಂದ ಎಲ್ಲಾ ಮಕ್ಳನ್ನು ಆಚೆ ಕೂರ್ಸ್ಕೊಂಡು ಟೀಚರ್ಸ್ ಎಲ್ಲ ಮ್ಯಾನೇಜ್ ಮಾಡ್ತಾ ಇದ್ರು. ತುಂಬಾ ಕಷ್ಟ ಆಗ್ಬಿಟ್ಟಿದೆ ಮೇ ಬಿ ಅವ್ರನ್ನ ಎಂಗೇಜ್ ಮಾಡೋ ಅಂಥದ್ದು. ಅವತ್ತು ಎಲ್ಲಾ ಪೇರೆಂಟ್ಸ್ಗಳಿಗೂ ಹೋಗಿ ನೋಡೋದಕ್ಕೆ ಅವಕಾಶ ಇತ್ತು. ನೋಡಿ ತುಂಬಾ ಚೆನ್ನಾಗಿ ಮಕ್ಳೆಲ್ಲ ಇಂಟ್ರೆಸ್ಟ್ ಕೊಟ್ಟು ಮಾಡ್ಕೊಂಡ್ ಬಂದಿದೆ. ನಾನ್ ಇವಾಗ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಿದೀನಿ. ಇದು ನನ್ ಮಗಳು ಮಾಡಿರೋವಂಥದ್ದು. ಅಲ್ಲಿ ನೇಮ್ ಇತ್ತು ರಿದ್ವಿಕಾ ಪಿ ಅಂತ ಹೇಳಿ. ತುಂಬಾ ಮಕ್ಳುಗಳು ಇಂಟ್ರೆಸ್ಟ್ ಇಂದ ಮಾಡುತ್ತವೆ, ಕೆಲವೊಂದು ಮನೇಲಿ ಅಮ್ಮ ಕೈಲಿ ಮಾಡಿಸ್ಕೊಂಡ್ ಬಂದ್ಬಿಡುತ್ತೆ. ಸೊ ನನ್ ಮಕ್ಳಿಗೆ ಈ ತರ ಕ್ರಾಫ್ಟ್ ಮಾಡೋದು ಸಿಕ್ಕಾಪಟ್ಟೆ ಇಷ್ಟ ಆಗತ್ತೆ ಅಂತ ಎಲ್ಲ ಆಲ್ಮೋಸ್ಟ್ ಅವಳೇ ಮಾಡ್ಕೊಂಡ್ ಹೋಗ್ತಾಳೆ. ಅಲ್ಪ ಸ್ವಲ್ಪ ನಾನು ಅದ್ರೊಳಗೆ ಮಾಡ್ಕೊಡೋದೇ ಇಲ್ಲ ಅಂತ ಅಲ್ಲ, ನಾನ್ ಗೈಡ್ ಮಾಡ್ತೀನಿ. ಹಾಗೆ ಯಾವ್ದು ಮಾಡಕ್ ಬರಲ್ವೋ ಅದನ್ನ ಅವಳ ಕೈಯಲ್ಲೇ ಮಾಡಿಸ್ತೀನಿ ಕೂತ್ಕೊಂಡು. ಆತರ ತುಂಬಾ ಇಂಟ್ರೆಸ್ಟ್ ಕೊಟ್ಟು ಮಕ್ಳು ಮಾಡೋದ್ರಿಂದ ಅವ್ರಿಗೂ ಒಂದ್ ಸ್ವಲ್ಪ ನಮ್ಮ ವರ್ಕ್ ಮಾಡ್ಬೇಕು ಅನ್ನೋ ಅಂತಹ ಇಂಟ್ರೆಸ್ಟ್ ಬರುತ್ತೆ.
ಕೆಲವೊಂದ್ ಮಕ್ಳಿಗೆ ಈ ತರ ಕಲರ್ ಮಾಡೋದು, ಪೇಂಟ್ ಮಾಡೋದು, ಕ್ರಾಫ್ಟ್ ಮಾಡೋದು ಇಷ್ಟ ಆಗ್ಬಿಡುತ್ತೆ. ಅದ್ರಲ್ಲಿ ನನ್ ಮಗಳು ಕೂಡ ಒಬ್ಳು. ಮತ್ತೊಂದು ನಾನು ತೋರಿಸ್ತಾ ಇದ್ದೀನಿ, ಇದ್ರಲ್ಲಿ ಕೂಡ ರಿದ್ವಿಕಾ ಅಂತ ಇತ್ತು. ಸೊ ಹಾಗಾಗಿ ಎಲ್ಲಾ ಮಕ್ಳಿಗೂ ಕೆಲವೊಂದು ಟಾಪಿಕ್ ನ ಕೊಟ್ಟು ಈ ತರ ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ಬಿಟ್ಟು ಕಳ್ಸಿದ್ರು. ಕೆಲವೊಂದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ವು. ಸೊ ನನ್ ಮಗಳಿಗೆ ನೋಡಿ ಎಲ್ಲ ಒಂದೇ ತರ ಮಾಡ್ಕೊಂಡ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಸೊ ಇದ್ರ ಮಿಡಲ್ ಅಲ್ಲಿ ಒಂದು ಸೋಲಾರ್ ಸಿಸ್ಟಮ್ಸ್ ಇಟ್ಟಿದ್ದಾರೆ. ಈ ಪ್ರಾಜೆಕ್ಟ್ ನ ನನ್ ಮಗಳು ರಿದ್ವಿಕಾ P second C ನನ್ ಮಗಳಿಗೆ ಕೊಟ್ಟಿದ್ರು, ಇದನ್ನ ಸೋಲಾರ್ ಪ್ಲಾನೆಟ್ಸ್ ಮಾಡ್ಕೊಂಡ್ ಬರೋದು ಅಂತ ಹೇಳಿ. ಎಲ್ಲ ಆಲ್ಮೋಸ್ಟ್ ಸೋಲಾರ್ ಸಿಸ್ಟಮ್ಸ್ ನ ಒಂದೇ ತರ ಮಾಡ್ಕೊಂಡ್ ಬರ್ತಾರೆ, ಬರೇ ಚೇಂಜ್ ಇರ್ಲಿ ಅಂತ ನಾನು ಆ ತರದಲ್ಲಿ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ಬಟ್ ಅದ್ರಲ್ಲಿ ಆ ಫ್ಲವರ್ದು ವಾಲ್ ಹ್ಯಾಂಗಿಂಗು ಸೇಮ್ ಅದೇ ಕಲರ್ ಇರೋದ್ರಿಂದ ಅದು ಸ್ವಲ್ಪ ಹೈಲೈಟ್ ಆಗಿ ಕಾಣಿಸ್ತಾ ಇರ್ಲಿಲ್ಲ. ಬಟ್ ಆಕ್ಚುಲಿ ಅದು ತುಂಬಾನೇ ಚೆನ್ನಾಗಿತ್ತು. ಅವಳು ಹೇಗ್ ಮಾಡಿದ್ಲು ಅನ್ನೋದು ಕೂಡ ವಿಡಿಯೋಸ್ ನನ್ನ ಹತ್ರ ಇದೆ, ನಾನು ನೆಕ್ಸ್ಟ್ ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂತ ಹೋಗ್ತೀನಿ. ನೋಡಿ ಎಷ್ಟು ಪುಟ್ ಪುಟ್ಟ ಮಕ್ಳು, ಇದನ್ನೆಲ್ಲ ಆಲ್ಮೋಸ್ಟ್ ಮಕ್ಳು ಕೈಲಿ ಮಾಡ್ಸಕ್ ಆಗಲ್ಲ, ಪೇರೆಂಟ್ಸ್ ಎಲ್ಲ ಟ್ರೈ ಮಾಡಿರ್ತಾರೆ. ತುಂಬಾ ಡೆಕೋರ್ ಆಗಿ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿ ಕೆಲವೊಂದೆಲ್ಲ ಇಂತಿಂತವ್ರಿಗೆ ಅಂತ ಸಪ್ರೇಟ್ ಆಗಿ ಪರ್ಟಿಕ್ಯುಲರ್ ಆಗಿ ಒಂದೊಂದನ್ನ ಒಬ್ಬೊಬ್ರು ಸ್ಟೂಡೆಂಟ್ಸ್ಗೆ ಕೊಟ್ಟು ಕಳ್ಸಿರ್ತಾರಲ್ಲ ಟಾಪಿಕ್. ಸೊ ಆ ಒಂದು ಮಕ್ಳು ತುಂಬಾ ಕ್ಯೂಟ್ ಆಗಿ ಚೆನ್ನಾಗಿ ಮಾಡಿದ್ರು. ಅದನ್ನ ತುಂಬಾ ಚೆನ್ನಾಗಿ ಆರ್ಗನೈಸ್ ಕೂಡ ಟೀಚರ್ಸ್ ಮಾಡಿದ್ರು. ತುಂಬಾ ಕ್ಯೂಟ್ ಅಂದ್ರೆ ಕ್ಯೂಟ್ ಆಗಿ ಕಾಣಿಸ್ತಾ ಇತ್ತು. ನೋಡಿ ಇದು ಎಷ್ಟು ಚೆನ್ನಾಗಿ ಮಾಡ್ಕೊಂಡ್ ಬಂದಿದೆ. ಅದ ice cream sorry juices cup ತರ ಮಾಡಿದಾರಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಐಸ್ ಕ್ರೀಮ್ ಸನ್. ಇಲ್ಲೊಂದು ಪುಟಾಣಿ ನಿಂತ್ಕೊಂಡು ನನ್ಗೆ ಅದನ್ನ ಹೇಳು ಜನ, ಇದನ್ನ ಏನ್ ಎಕ್ಸ್ಪ್ಲೈನ್ ಮಾಡು ನನ್ಗೆ ಇದು ಅಂತ ಅಂದ್ರೆ, ಬಿಗ್ ಸ್ಟೋನು ಏನ್ ಸ್ಮಾಲ್ ಸ್ಟೋನ್ ಇದೆಲ್ಲ ಏನಿದು ನನ್ಗೆ ಎಕ್ಸ್ಪ್ಲೈನ್ ಮಾಡ ಅದ್ರ ಬಗ್ಗೆ ನನ್ಗೆ ಅಂತ ಹೇಳಿದ್ಕೆ ಒಂದ್ ನೋಟ್ ಬರ್ದಿಟ್ಕೊಂಡ್ ಬಂದ್ಬಿಟ್ಟಿತ್ತು. ಎಲ್ಲ ನೀಟಾಗಿ ಕುತ್ಕೊಂಡು ಅದನ್ನ ವಾಟರ್ ಸರ್ಕಲ್ ಬಗ್ಗೆ ಇರೋದನ್ನ ನೀಟಾಗಿ ಅದು ಹೇಗೆ ರೀಸೈಕಲ್ ಆಗುತ್ತೆ ಅನ್ನೋದನ್ನ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ರೀಡ್ ಮಾಡ್ತಾ ಇದ್ದೆ, ಎಕ್ಸ್ಪ್ಲೈನ್ ಮಾಡ್ತಿರ್ಲಿಲ್ಲ. ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ಆ ಮಕ್ಳು ಅಷ್ಟಾದ್ರೂ ಮಾಡುತ್ತಲ್ಲ ಅಂತ ಹೇಳಿ. ಸೊ ಬಂದಿರೋ ಎಲ್ಲಾ ಪೇರೆಂಟ್ಸ್ಗಳಿಗೂ ಅದ್ ನಿಂತ್ಕೊಂಡು ರೀಡ್ ಮಾಡ್ತಾನೆ ಇತ್ತು. ಕೆಲವರೆಲ್ಲ ಕೇಳಿದ್ರು, ಕೆಲವ್ರಿಗೆಲ್ಲ ಹಾಗೆ ನೋಡ್ಕೊಂಡ್ ಮೂವ್ ಆದ್ರು. ನೋಡಿ ಇಲ್ಲೊಂದು ಸೋಲಾರ್ ಸಿಸ್ಟಮ್ ಬಂದಿದೆ, ಇದು ಬೇರೆ ಸೆಕ್ಷನ್ ಪಾಪು. ಆ ಪಾಪು ಹೇಳ್ತಾ ಇತ್ತು ನಮ್ಗೆ 9 ಪ್ಲಾಂಟ್ಸ್ ಎಲ್ಲ, ಅದ್ರಲ್ಲಿ ಒಂದು ನಮ್ಗೆ ತುಂಬಾ ಚಿಕ್ಕದಿದೆ, ನಾವು ಪ್ಲಾಂಟ್ಸ್ ಅಂತ ಅದನ್ನ ಕನ್ಸಿಡರ್ ಮಾಡಿಲ್ಲ ಅಂತ ಎಲ್ಲ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತು. ಸೊ ಹಾಗಾಗಿ ಇದನ್ನೆಲ್ಲ ನೋಡ್ಕೊಂಡು ನೆಕ್ಸ್ಟ್ ಬೇರೆ ಬೇರೆ ಕ್ಲಾಸಸ್ ರೂಮ್ಗಳಿಗೆಲ್ಲ ಹೋಗಿ ನೋಡ್ತಾ ಇದ್ವಿ, ಏನಾದ್ರೂ ಹೊಸ್ದಾಗಿ ಒಂದು ಐಡಿಯಾಸ್ ಬರುತ್ತೆ ಅಂತ. ನಮ್ ಪುಟಾಣಿ ನೋಡಿ ಎಷ್ಟ್ ಚೆನ್ನಾಗಿ ನಿಂತ್ಕೊಂಡಿದೆ, ಸುಮ್ನೆ ಎಲ್ಲಾರ್ನು ನೋಡ್ಕೊಂಡು ನಿಂತಿದೆ. ಕೆಲವೊಂದೆಲ್ಲ ಕ್ಲಾಸಸ್ ವರ್ಕ್ಗಳು, ಹಾಗೆ ಹ್ಯಾಂಡ್ ರೈಟಿಂಗ್ ಬುಕ್ಸು, ಹಿಂದಿ ಯಾರ್ದು ಮುದ್ದಾಗಿದೆ ಹ್ಯಾಂಡ್ ರೈಟಿಂಗು ಅದನ್ನೆಲ್ಲ ಅಲ್ಲಿ ಸಪ್ರೇಟ್ ಆಗಿ ಅದನ್ನ ಜೋಡಿಸ್ಕೊಂಡ್ ಬಂದಿದ್ರು. ಒಂದ್ ಹ್ಯಾಂಡ್ ರೈಟಿಂಗ್ ಮಾತ್ರ ನಂಗೆ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು. ಆ ಕ್ಲಿಪ್ಪಿಂಗ್ಸ್ ನಾನು ತಗೊಂಡಿದ್ದೆ, ಆಡ್ ಮಾಡಿಲ್ಲ ನಾನು ಅದನ್ನ.
ತುಂಬಾ ಚೆನ್ನಾಗಿ ಬರ್ದಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಒಬ್ಬೊಬ್ರಿಗೂ ಒಂದೊಂದ್ ಟಾಪಿಕ್ ಕೊಟ್ಟಿದ್ದಾರೆ. ತುಂಬಾ ಕ್ಯೂಟ್ ಆಗಿ ಚೆನ್ನಾಗಿ ಡೆಕೋರೇಟ್ ಮಾಡ್ಕೊಂಡು ಮಾಡಿಸ್ಕೊಂಡು ಬಂದಿತ್ತು. ಇದೊಂದು ಬೇರೆ ಸೆಕ್ಷನ್ದು ಫೋಟೋ ಫ್ರೇಮ್ ನ ಆ ಕ್ವಿಲ್ಲಿಂಗ್ ಅಲ್ಲಿ ಡಿಸೈನ್ ಮಾಡಿಸ್ಕೊಂಡು ತಗೊಂಡ್ ಬರೋದು. ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಫ್ಯಾಮಿಲಿ ಫೋಟೋಸ್ ಎಲ್ಲ ತಗೊಂಡ್ ಬಂದಿತ್ತು. ಇದೆಲ್ಲ ಆಲ್ಮೋಸ್ಟ್ ಥರ್ಡ್ ಸ್ಟ್ಯಾಂಡರ್ಡ್ ಇದು. ಆಲ್ಮೋಸ್ಟ್ ಪೇರೆಂಟ್ಸ್ ಹೆಲ್ಪ್ ಮಾಡೇ ಇರ್ತಾರೆ ಅಂತ ಅನ್ಕೊಂಡ್ ಮಾತಾಡ್ಕೊಂಡ್ ಹೋದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅದೆಲ್ಲ. ಇಲ್ಲೊಂದು ಟೂತ್ ಬಗ್ಗೆ ಯಾರೋ ತುಂಬಾ ನೀಟಾಗಿ ಚೆನ್ನಾಗಿ ಮಾಡಿದ್ರು. ನನ್ಗೆ ಅದೊಂದು ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಎಷ್ಟ್ ಚೆನ್ನಾಗಿ ಎಷ್ಟೊಂದೆಲ್ಲ ಹಾರ್ಡ್ ವರ್ಕ್ ಮಾಡಿ ಮಕ್ಳಿಗೆ ಅದನ್ನ ಮಕ್ಳಿಗೋಸ್ಕರನೇ ಇದೆಲ್ಲ ಡೆಡಿಕೇಟ್ ಮಾಡಿ ನಾವು ಟೈಮ್ನ ಸ್ಪೆಂಡ್ ಮಾಡ್ಕೊಂಡು ಮಾಡ್ತೀವಲ್ವಾ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಪೇರೆಂಟ್ಸ್ಗಳಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಸೊ ಹಾಗೆ ಇಲ್ಲೊಂದು ಡೈಜೆಸ್ಟಿವ್ ಸಿಸ್ಟಮ್ಸ್ದು ಹೇಗಿರತ್ತೆ ಅಂತ ಹೇಳಿ ಅದನ್ನ ಒಂದು ಪಿಕ್ನ ತಗೊಂಡ್ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಇದು ವಾಟರ್ ಸೈಕಲ್. ಸೊ ತುಂಬಾ ಚೆನ್ನಾಗಿತ್ತು. ನಾನು ವಿಡಿಯೋಗಿಂತ ರಿಯಲ್ ಆಗಿ ನೋಡಿದ್ದಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅದು. ಆ cardboard sheet, colour cardboard sheet ನ ಕಟ್ ಮಾಡಿ ಪೇಸ್ಟ್ ಮಾಡಿ ಮಾಡಿರೋದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಅದನ್ನ ಡೀಟೇಲ್ ಆಗಿ ಕ್ಲಿಪ್ಪಿಂಗ್ಸ್ ತಗೊಳೋದನ್ನ ಮರ್ತ್ಬಿಟ್ಟಿದೀನಿ. ಸೊ ಇದೊಂದು ಕ್ರಾಫ್ಟ್ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಎಲ್ಲ ಅಷ್ಟು ನೀಟ್ ಪರ್ಫೆಕ್ಟ್ ಆಗಿ ಎಷ್ಟ್ ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಪೇಶನ್ಸ್ ಇಂದ ಮಾಡಿದ್ದಾರೆ. ನನಗಂತೂ ನೆಕ್ಸ್ಟ್ ಏನಾದ್ರೂ ಪ್ರಾಜೆಕ್ಟ್ಗೆ ಅಂತ ಕೊಟ್ರೆ ಈ ಒಂದು ಐಡಿಯಾಸ್ ಇಟ್ಕೊಂಡ್ ಮಾಡ್ಬೋದಲ್ವಾ ಅಂತ ಅನ್ಕೊಂಡು ಕೆಲವೊಂದೆಲ್ಲ ಐಡಿಯಾಸ್ ಎಲ್ಲ ಸಿಕ್ತು. ತುಂಬಾ ಚೆನ್ನಾಗಿದೆ, ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಗೋಯ್ತು. ಹಾಗೆ ನಾವಂತೂ ಎಲ್ಲಾ ಕ್ಲಾಸಸ್ ಹೋಗಿ ನೋಡ್ಕೊಂಡ್ ಬರೋಣ ಬನ್ನಿ, ಎಷ್ಟು ವೆರೈಟಿಯಾಗಿ ಮಾಡಿದ್ದಾರೆ, ಹೇಗೆಲ್ಲ ಇರುತ್ತೆ, ಸೊ ಅದನ್ನೆಲ್ಲ ನಾವು ನಮ್ಗೂ ಒಂದು ಐಡಿಯಾ ಬರುತ್ತೆ ಬನ್ನಿ ಅಂತ ಅನ್ಕೊಂಡು ಎಲ್ಲಾ ಕ್ಲಾಸಸ್ ರೂಮ್ ಅಂದ್ರೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಇಂದ ನಾವು ಸ್ಟಾರ್ಟ್ ಮಾಡಿದ್ದು. ಯಾಕೆಂದ್ರೆ ಆಲ್ಮೋಸ್ಟ್ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ತುಂಬಾ ಪುಟ್ ಪುಟ್ ಮಕ್ಳಿಗೆ ಇನ್ನೇನ್ ಡ್ರಾಯಿಂಗ್ ಅದು ಇದೆಲ್ಲ ಕೊಟ್ಟಿರ್ತಾರೆ, ಒಂದ್ ಟಾಯ್ ತರದೇನೋ ಕೊಟ್ಟಿರ್ತಾರೆ ಅಷ್ಟೇ. ಬೇರೆ ಬೇರೆ ನೋಡ್ಕೊಂಡ್ ಬರೋಣ ಬನ್ನಿ, ಎಲ್ಲಾ ಕ್ಲಾಸಸ್ ಅಲ್ಲೂ ಹೇಗೆ ಹೇಗೆಲ್ಲ ಇರುತ್ತೆ ಅಂತ ನೋಡ್ಕೊಂಡ್ ಬರೋಣ ಅಂತ ಅನ್ಬಿಟ್ ಬಂದ್ವಿ. ಒಬ್ಬೊಬ್ರು ಒಂದೊಂದು ಥೀಮ್ ಇಟ್ಕೊಂಡ್ ಮಾಡಿದ್ರು. ಬಟ್ ಒಬ್ಬೊಬ್ರಿಗೂ ಒಂದೊಂದ್ ತರ ಒಂದೊಂದು ಸೆಕ್ಷನ್ ವೈಸ್, ಅಂದ್ರೆ ಎ ಬಿ ಸೆಕ್ಷನ್ಗೆ ಒಂದ್ ಥೀಮ್ ನಲ್ಲಿ ಡೆಕೋರ್ ಮಾಡ್ಕೊಂಡಿದ್ರು, ಸಿ ಮತ್ತೆ ಡಿ ನಲ್ಲಿ ಒಂದ್ ಥೀಮ್ ಅಲ್ಲಿ ಇಟ್ಕೊಂಡು ಡೆಕೋರ್ ಮಾಡ್ಕೊಂಡಿದ್ರು. ಸೆಕೆಂಡ್ ಸ್ಟ್ಯಾಂಡರ್ಡ್ ಆಗಿರ್ಲಿ, ಥರ್ಡ್ ಸ್ಟ್ಯಾಂಡರ್ಡ್ ಆಗಿರ್ಲಿ. ಸೊ ಅಲ್ಲಿ 4 ಸೆಕ್ಷನ್ಗಳು ಇರುತ್ತೆ. Second standard A B C D, third standard same ಅದೇ ಎ ಬಿ ಸಿ ಡಿ. ಇದನ್ನ ಅವರು ಡಿವೈಡ್ ಮಾಡ್ಕೊಂಡಿದ್ದಾರೆ. ಎ ಬಿ ಸಿ ಡಿ ಇದನ್ನ ಸಪರೇಟ್ ಮಾಡ್ಕೊಂಡಿದ್ರು. ಇದ್ ನೋಡಿ ಸ್ನೋ ವರ್ಲ್ಡ್ ಅಂತ ಹೇಳ್ಬಿಟ್ಟು ತುಂಬಾ ಅಂದ್ರೆ ತುಂಬಾ ಕ್ಯೂಟ್ ಆಗಿ ಮಾಡಿದ್ವು ಮಕ್ಕಳು. ಇದನ್ನೆಲ್ಲ ಟೀಚರ್ಸ್ಗೆ ನಾವ್ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಆ ಎಲ್ಲದನ್ನು ತಗೊಂಡು ಅಷ್ಟು ನೀಟಾಗಿ ಅವರು ಆರ್ಗನೈಸ್ ಮಾಡಿ ಬರೋ ಅಂತಹ ಪೇರೆಂಟ್ಸ್ಗಳಿಗೆ ಹ್ಯಾಪಿ ಆಗ್ಲಿ ಅಂತ ಹೇಳ್ಬಿಟ್ಟು ಇದಿಷ್ಟುನು ಮಾಡ್ತಾರಲ್ಲ ಪೇಶನ್ಸ್ ಇಟ್ಕೊಂಡು, ನಿಜವಾಗ್ಲೂ ಖುಷಿ ಆಗೋಗ್ಬಿಡತ್ತೆ. ಇದನ್ನೆಲ್ಲ ಆರ್ಗನೈಸ್ ಮಾಡ್ಲಿಕ್ಕೆ ಅವರು ಟೈಮ್ ತಗೊಂಡು ಪೇಶನ್ಸ್ ಇಟ್ಕೊಂಡು ಮನೇಲೂ ಕೆಲ್ಸ ಮುಗ್ಸಿ ಇದನ್ನೆಲ್ಲ ಮಾಡ್ಕೊಂಡು ಸಿಕ್ಕಾಪಟ್ಟೆ ಕಷ್ಟನೇ. ಬಟ್ ಅದನ್ನೆಲ್ಲ ನೋಡಿ ನಮ್ಗಂತೂ ಇನ್ನ ಒಂದು ಬೇರೆ ಬೇರೆ ಅಂದ ಐಡಿಯಾ ಸಿಕ್ತು, ನೆಕ್ಸ್ಟ್ ಇಯರ್ಸ್ಗೆಲ್ಲ ಏನಿರತ್ತೆ ಅಂತ. exhibition ನೋಡಾದ್ಮೇಲೆ ಇನ್ನೇ ಇದ್ದೇ ಇರುತ್ತಲ್ಲ ಮಕ್ಳಿಗೂ, ಅಮ್ಮ ಏನಾದ್ರು ಕೊಡ್ಸು, ಅಮ್ಮ ಏನಾದ್ರು ಕೊಡ್ಸು. ಸೊ ಇದೆಲ್ಲ ನಮ್ ಪುಟಾಣಿಯವರ ಟೀಮ್. ಅಂದ್ರೆ ಇವರೆಲ್ಲ UKG ಇಂದನೂ ಫ್ರೆಂಡ್ ಆಗ್ಬಿಟ್ಟಿದ್ದಾರೆ. ಆ ಫ್ರೆಂಡ್ ಗ್ರೂಪ್ ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಸೊ ಅವ್ರ ಮಮ್ಮಿಗಳು ಅಂದ್ರೆ ನಾವುಗಳು ಕೂಡ ಎಲ್ಲ ಬೆಸ್ಟೀಸ್ ಆಗ್ಬಿಟ್ಟಿದೀವಿ. ಅವ್ರಿಗೇನಾದ್ರೂ ಕೊಡಿಸ್ಕೊಂಡ್ ತಿನ್ನಿಸ್ಕೊಂಡ್ ಕರ್ಕೊಂಡ್ ಹೋಗೋಣ ಅಂತ ಅಂದ್ಬಿಟ್ಟು ಹಾಗೆ ಹೋಟೆಲ್ಗೆ ಜ್ಯೂಸ್ ಕುಡಿಯೋಣ ಅಂತ ಬಂದಿದ್ದು. ಲೈಟ್ ಆಗಿ ಸ್ನಾಕ್ಸ್ ಮತ್ತೆ ಡಿನ್ನರ್ ತರನೇ ಆಗೋಯ್ತು. ಸೊ ಇಲ್ಲಿ ವಿಹಾನ ಅವ್ರ ಪಪ್ಪ ಮತ್ತೆ ಮಮ್ಮಿ ಈ ಟ್ರೀಟು ಇವತ್ತು ಅವ್ರದೇ. ಬೇಡ ಬೇಡ ಅಂದ್ರೆ ಕರ್ಕೊಂಡೋಗಿ ನಮ್ಮನ್ನ ಟ್ರೀಟ್ ಕೊಡ್ಸಿದ್ರು. ಸೊ thanks ಅಂತ ಹೇಳ್ತಾ ನಿಶಾ thanks ಅಂತ ಹೇಳ್ತೇನೆ. ಹಾಗೆ ಇದಿಷ್ಟು ಗ್ರೂಪ್ ಏನಿದೆ, ಇವ್ರ ಗ್ರೂಪ್ ತುಂಬಾ ಚೆನ್ನಾಗಿರುವಂತಹ ಗ್ರೂಪು, ಒಳ್ಳೆ ಬೆಸ್ಟೀಸ್ ಆಗ್ಬಿಟ್ಟಿದ್ದಾರೆ ಎಲ್ಲಾ ಫ್ರೆಂಡ್ಸ್ಗಳು. ತುಂಬಾ ಚೆನ್ನಾಗಿ ABCD ಎಲ್ಲ ಡಿವೈಡ್ ಆಗಿದ್ದಾರೆ, ಒಂದೇ ಸೆಕ್ಷನ್ ಅಲ್ಲಿ ಇಲ್ಲ. ಬಟ್ ಅವರು ಹೇಗ್ ಫ್ರೆಂಡ್ ಆಗಿದಾರೋ ಸೊ ನಾವು ಮಮ್ಮಿಗಳು ಕೂಡ ಹಾಗೆ ಫ್ರೆಂಡ್ಸ್ ಆಗ್ಬಿಟ್ಟಿದೀವಿ. ಇದು ನಮ್ಮ ಒಂದು ಫ್ರೆಂಡ್ಸ್ ಗ್ರೂಪ್. ಸೊ thanks ಎಲ್ರಿಗೂ ತುಂಬಾ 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 thanks ಈ ಒಂದು ಟೀಮ್ಗೆ ನಮ್ಮನ್ನು ಕೂಡ ಜಾಯಿನ್ ಮಾಡ್ಕೊಂಡಿದ್ಕೆ. ಸೊ ಒಂದು ಒಳ್ಳೆ ಟೀಮ್ ಸಿಕ್ಕಿದೆ ನಮ್ಮ ಪಾಪುಗಂತೂ. ತುಂಬಾ ಅಂದ್ರೆ ತುಂಬಾ ಆಕ್ಟಿವ್ ಆಗಿರುವಂತಹ ಟೀಮ್ ಅಂತ ಹೇಳ್ಬೋದು. ಎಲ್ಲಾದ್ರಲ್ಲೂ ಫಸ್ಟ್ ಇರ್ತಾರೆ, ಎಲ್ಲದಕ್ಕೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ತುಂಬಾ ಒಳ್ಳೆ ಫ್ರೆಂಡ್ಸ್ ನಮ್ ಪಾಪುಗ್ ಸಿಕ್ಕಿದ್ದಾರೆ. ಈ ನಮ್ ಗ್ರೂಪ್ ಅಲ್ಲಿ ಇನ್ನೂ ಒಂದಿಬ್ರು ಮಿಸ್ ಆಗ್ಬಿಟ್ಟಿದ್ದಾರೆ, ಅವತ್ತು ಅವ್ರು ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಮಿಸ್ ಆಗ್ಬಿಟ್ಟಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅವ್ರನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಎಲ್ರಿಗೂ thanks ಹೇಳ್ತಾ, ಹಾಗೆ ಈ ಒಂದು ಒಳ್ಳೆ ಟೈಮ್ ನ ಸ್ಪೆಂಡ್ ಮಾಡೋ ತರ ನಮ್ಗೆ ಅವಕಾಶ ಮಾಡ್ಕೊಡೋದಕ್ಕೆ, ಹಾಗೆ ಟ್ರೀಟ್ ಕೊಡ್ಸಿದ್ದಕ್ಕೆ ನಾನು ನಿಶಾ ಮತ್ತೆ ಅವ್ರ ಹಸ್ಬೆಂಡ್ಗೆ thanks ಹೇಳ್ತೀನಿ. ಸೊ ಹೀಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ನಿಮ್ ಜೊತೆ ಜಾಯಿನ್ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಒಂದು ಚಾನೆಲ್ನ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ. Thank you, take care, bye.